ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನನ್ನ Zodiac spiritual quest 6 ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು Pramodh ಕಶ್ಯಪ್. ಎಲ್ಲರಿಗೂ ಪುತ್ರದ ಏಕಾದಶಿ, ವೈಕುಂಠ ಏಕಾದಶಿ ಅಥವಾ ಮೋಕ್ಷದ ಏಕಾದಶಿಯ ಹಾರ್ದಿಕ ಶುಭಾಶಯಗಳು. ಶುಕ್ರವಾರ 10 ಜನವರಿ 2025ರಂದು ಮೋಕ್ಷದ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಆಚರಣೆಯನ್ನು ನಾವು ಮಾಡ್ತೀವಿ. ಈ ಒಂದು ವೈಕುಂಠ ಏಕಾದಶಿಯಂದು ಮಹಾವಿಷ್ಣು ಲಕ್ಷ್ಮಿಯರ ಆರಾಧನೆ ಹೇಗೆ ಮಾಡೋದು, ಇದರ ಮಹತ್ವವೇನು, ಯಾವುದನ್ನ ದಾನ ಮಾಡಿದ್ರೆ ನಮಗೆ ಲಕ್ಷ್ಮೀನಾರಾಯಣರ ಕೃಪಾ ಕಟಾಕ್ಷ ಇರುತ್ತೆ ಮತ್ತು ಯಾವುದನ್ನ ನೈವೇದ್ಯವಾಗಿ ಅರ್ಪಣೆ ಮಾಡಿದ್ರೆ ನಮಗೆ ಸಿರಿಯನ್ನ, ಸಂಪತ್ತನ್ನ ಮತ್ತು ಜನರನ್ನ ಆಕರ್ಷಣೆ ಮಾಡ್ಕೋಬಹುದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಕೊನೆಯ ತನಕ ನೋಡಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಈಗ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಪುಷ್ಯ ಶುಕ್ಲ ಏಕಾದಶಿಯಂದು ಕೃತಿಕಾ ನಕ್ಷತ್ರ, ದಿನಾಂಕ ಶುಕ್ರವಾರ 10 ಜನವರಿ 2025ರಂದು ವೈಕುಂಠ ಏಕಾದಶಿ ಇರತಕ್ಕಂಥದ್ದು. ತಿಥಿಯ ಪ್ರಾರಂಭ 9 ಗುರುವಾರ ಜನವರಿ 2025ರಂದು ಮಧ್ಯಾಹ್ನ 12:20 ಪ್ರಾರಂಭ ಆಗತ್ತೆ ಏಕಾದಶಿ. ತಿಥಿಯ ಅಂತ್ಯ ಮಾರನೇ ದಿನ ಅಂದರೆ 10ನೇ ತಾರೀಕು ಶುಕ್ರವಾರ ಬೆಳಿಗ್ಗೆ 10:20ಕ್ಕೆ ಈ ಒಂದು ಏಕಾದಶಿಯ ಒಂದು ತಿಥಿ ಮುಗಿಯುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಈ ವೈಕುಂಠ ಏಕಾದಶಿಯನ್ನ ನಾವು ಮೋಕ್ಷದ ಏಕಾದಶಿ ಅಂತ ಕೂಡ ನಾವು ಕರಿತೀವಿ ಮತ್ತು ಮುಕ್ಕೋಟಿ ಏಕಾದಶಿ ಅಂತಲೂ ಕೂಡ ನಾವು ಕರಿತೀವಿ. ಈ ದಿನ ಭಗವಾನ್ ಮಹಾವಿಷ್ಣು ಮಹಾಲಕ್ಷ್ಮಿಯೊಂದಿಗೆ ಗರುಡ ವಾಹನದೊಂದಿಗೆ ನಮ್ಮ ಭೂಮಿಗೆ ಇಳಿದು ಬರ್ತಾನೆ ಮತ್ತು ಮುಕ್ಕೋಟಿ ದೇವರುಗಳು ಮತ್ತು ದೇವತೆಗಳು ಮತ್ತು ಎಲ್ಲ ವಿಷ್ಣು ದೇವಾಲಯದಲ್ಲಿ ದರ್ಶನವನ್ನು ನೀಡ್ತಾರೆ ಅಂತ ಹೇಳಿ ಶಾಸ್ತ್ರ ಹೇಳ್ತಕ್ಕಂಥದ್ದು. ಆದ್ದರಿಂದ ಈ ವೈಕುಂಠ ಏಕಾದಶಿಯಂದು ಉತ್ತರ ದ್ವಾರವು ಎಲ್ಲಾ ವಿಷ್ಣು ದೇವಾಲಯಗಳಲ್ಲಿ ಎಲ್ಲರಿಗೂ ಮುಕ್ತವಾಗಿ ತೆರೆದಿರುತ್ತೆ. ಭಗವಾನ್ ಮಹಾವಿಷ್ಣು ವೈಕುಂಠದಿಂದ ಈ ವಿಶೇಷ ಏಕಾದಶಿಯ ದಿನದಂದು ಎಲ್ಲಾ ಭಕ್ತರನ್ನ ಆಶೀರ್ವಾದ ಮಾಡಲಿಕ್ಕೆ ಬರೋದ್ರಿಂದ ಇದನ್ನ ವೈಕುಂಠ ಏಕಾದಶಿ ಅಂತ ನಾವು ಕರಿತೀವಿ. ಭಗವಾನ್ ಮಹಾವಿಷ್ಣುವು ಮುಕ್ಕೋಟಿ ದೇವರುಗಳು ಮತ್ತು ದೇವಾನು ದೇವತೆಗಳ ಜೊತೆಗೆ ನಮ್ಮ ಭೂಮಿಗೆ ಇಳಿದು ಬರೋದ್ರಿಂದ ಇದನ್ನ ನಾವು ಮುಕ್ಕೋಟಿ ಏಕಾದಶಿ ಅಂತಲೂ ಕೂಡ ನಾವು ಕರಿತೀವಿ. ನಾಲ್ಕು ದಿಕ್ಕುಗಳಿಂದ ಬರುವ ಫಲ ಈ ರೀತಿ ಇರುತ್ತೆ. ಪೂರ್ವ ದಿಕ್ಕಿನಲ್ಲಿ ಶಾಂತಿ ಮತ್ತು ಸಂತೋಷಕ್ಕಾಗಿ ಅಂತ ಹೇಳ್ತೀವಿ. ಉತ್ತರ ದಿಕ್ಕನ್ನ ಮೋಕ್ಷ ಮತ್ತು ಮುಕ್ತಿಗೆ ಅಂತ ನಾವು ಹೇಳ್ತೀವಿ. ಪಶ್ಚಿಮ ದಿಕ್ಕನ್ನ ಸಂಪತ್ತು ಮತ್ತು ಸಮೃದ್ಧಿಗಾಗಿ, ದಕ್ಷಿಣ ದಿಕ್ಕು ಸಿದ್ಧಿಗಾಗಿ ಅಂತ ಹೇಳಿ ವಾಸ್ತುಶಾಸ್ತ್ರ ತಿಳಿಸಿರುತ್ತೆ. ಉತ್ತರ ಭಾಗವು ಮೋಕ್ಷ ಮತ್ತು ಮುಕ್ತಿಯನ್ನ ರೆಪ್ರೆಸೆಂಟ್ ಮಾಡುತ್ತೆ. ಭಕ್ತರಿಗೆ ಮೋಕ್ಷ ಮುಕ್ತಿಯನ್ನು ಕೊಡೋದಕ್ಕೆ ಮಹಾವಿಷ್ಣುವು ಗರುಡನ ಮೇಲೆ ಕುಳಿತು ಲಕ್ಷ್ಮಿಯೊಂದಿಗೆ ಈ ದಿನ ಉತ್ತರ ದ್ವಾರದಲ್ಲಿ ದರ್ಶನವನ್ನ ನೀಡೋದ್ರಿಂದ ಮೋಕ್ಷ ಏಕಾದಶಿ ಅಂತಲೂ ಕೂಡ ನಾವು ಈ ಒಂದು ದಿನ ನಾವು ಕರಿತೀವಿ.
ಒಂದು ವರ್ಷದಲ್ಲಿ 24 ಏಕಾದಶಿಗಳಿದ್ದು ಅದರಲ್ಲಿ ವೈಕುಂಠ ಏಕಾದಶಿ ಬಹಳ ವಿಶೇಷವಾಗಿರುತ್ತೆ ಮತ್ತು ಶುಭ ಅಂತಲೂ ಕೂಡ ಹೇಳಬಹುದು. ಈ ದಿನ ಭಕ್ತರು ವೈಕುಂಠ ಏಕಾದಶಿ ವ್ರತವನ್ನ ಅನುಸರಿಸಿದರೆ ಇದು 3 ಕೋಟಿ ಏಕಾದಶಿ ವ್ರತಕ್ಕೆ ಸಮಾನವಾಗಿರುತ್ತೆ. ಈ ದಿನ ಸಮುದ್ರ ಮಂಥನ ನಡೆದಿತ್ತು, ಅದರ ಮೂಲಕ ಅನೇಕ ದೈವಿಕ ಘಟನೆಗಳು ನಡೆದಿತ್ತು ಮತ್ತು ಅದರಲ್ಲಿ ಹಾಲಾಹಲ ವಿಷವೂ ಕೂಡ ಬಂದಿತ್ತು, ಜೊತೆಗೆ ಅಮೃತವೂ ಕೂಡ ನಮಗೆ ಬಂದಿತ್ತು. ಇದನ್ನ ನೀವು ಪುರಾಣದಲ್ಲಿ ಕೇಳಿರ್ತೀರಾ. ಈ ದಿನ ಏಕಾದಶಿ ತಿಥಿ ವ್ರತ ಯಾರ್ಯಾರು ಮಾಡ್ತಾರೆ ಅವರು ಅಭ್ಯಂಗ ಸ್ನಾನವನ್ನ ಮಾಡಿ ವ್ರತ ಮಾಡುವ ಸಂಕಲ್ಪವನ್ನ ಮಾಡಿ ತಿಥಿ ಮುಗಿಯುವವರೆಗೂ ಅಂದ್ರೆ ಏಕಾದಶಿ ಆಗುವವರೆಗೂ ಊಟ ಮತ್ತು ಏನನ್ನೂ ತೆಗೆದುಕೊಳ್ಳದೆ ಕೇವಲ ನೀರು ಅಥವಾ ಎಳನೀರನ್ನು ಸೇವನೆ ಮಾಡ್ತಾ ಹಣ್ಣುಗಳು ಅಥವಾ ಹಣ್ಣಿನ ರಸವನ್ನು ಸೇವನೆ ಮಾಡಿಕೊಂಡು ನೀವು ಉಪವಾಸವನ್ನ ಮಾಡಬಹುದಾಗಿದೆ. ಯಾವ ಒಂದು ಪದಾರ್ಥವನ್ನ ನೀವು ಸೇವನೆ ಮಾಡಬಾರದು ಅಂತ ಅಂದಾಗ ಮಸಾಲೆ ಪದಾರ್ಥಗಳು, ಹೆಚ್ಚಾಗಿ ಉಪ್ಪು ಇರ್ತಕ್ಕಂಥ ಪದಾರ್ಥಗಳು, ಅಕ್ಕಿ, ಇವಿಷ್ಟು ಪದಾರ್ಥಗಳನ್ನು ಕೂಡ ಏಕಾದಶಿ ವ್ರತದಂದು ನೀವು ತೆಗೆದುಕೊಳ್ಳಬಾರದು. ಆರೋಗ್ಯ ಸಮಸ್ಯೆ ಇರತಕ್ಕಂಥವರು ಉಪವಾಸವನ್ನ ಮಾಡೋ ಹಾಗಿಲ್ಲ, ಅಥವಾ 80 ವರ್ಷ ಮೇಲ್ಪಟ್ಟ ಹಿರಿಯ ಭಕ್ತರು ಕೂಡ ಉಪವಾಸ ಆಚರಣೆ ಮಾಡಲೇಬೇಕು ಅಂತ ಏನೂ ಇಲ್ಲ. ಉಪವಾಸದ ದಿನ ಸಾಧ್ಯವಾದಷ್ಟು ಅವರು ವಿಷ್ಣು ಸಹಸ್ರನಾಮವನ್ನ ಮತ್ತು ಮಹಾವಿಷ್ಣುವನ ಯಾವುದೇ ಮಂತ್ರವನ್ನ ಉಚ್ಚಾರಣೆ ಮಾಡಿದ್ರು ಸಾಕು. ಓಂ ನಮೋ ನಾರಾಯಣಾಯ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅಥವಾ Harekrishnaa Harekrishnaa ಕೃಷ್ಣ ಕೃಷ್ಣ ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ಮಂತ್ರವನ್ನ ಜಪ ಮಾಡೋದ್ರಿಂದಲೂ ಕೂಡ ಮಹಾವಿಷ್ಣುವಿನ ಒಂದು ಕೃಪಾಶೀರ್ವಾದ ನಿಮಗೆ ಸಿದ್ಧಿಸುತ್ತೆ ಅಂತೇಳಿ ಶಾಸ್ತ್ರ ಹೇಳುತ್ತೆ. ಈ ದಿನ ಕಾಯ ವಾಚ ಮನಸ ನಿಮ್ಮನ್ನು ನೀವು ಸಂಪೂರ್ಣವಾಗಿ ಮಹಾವಿಷ್ಣುವಿನ ಪಾದಕಮಲಕ್ಕೆ ಅರ್ಪಿಸಿಕೊಳ್ಬೇಕಾಗತ್ತೆ. ವೈಕುಂಠ ಏಕಾದಶಿಯ ದಿನದಂದು ಭಕ್ತರು ಉತ್ತರ ದ್ವಾರದ ಮೂಲಕ ಹಾದು ಹೋದರೆ ಅವರು ಜೀವನದ ಕೊನೆಯಲ್ಲಿ ವೈಕುಂಠವನ್ನ ಪಡಿತಾರೆ. ಅವರ ಪಾಪಗಳು ಮತ್ತು ದೋಷಗಳು ಸಂಪೂರ್ಣವಾಗಿ ತೊಳೆದು ಹೋಗುತ್ತೆ ಅಂತ ಹೇಳಿ ವೈಕುಂಠ ಏಕಾದಶಿಯ ವ್ರತದ ಒಂದು ಮಹಿಮೆ ಆಗಿರುತ್ತೆ. ಅಹಂಕಾರವನ್ನು ಬಿಟ್ಟು, ನಾನು ನನ್ನದು ಅನ್ನೋ ಸ್ವಾರ್ಥ ಭಾವವನ್ನು ಬಿಟ್ಟು ಯಾರಾದರೂ ಭಕ್ತಿ ಮತ್ತು ಏಕಾಗ್ರತೆಯಿಂದ ಉತ್ತರ ದ್ವಾರದ ಮೂಲಕ ಹಾದು ಹೋಗುವ ಭಕ್ತರು ತಮ್ಮ ಜೀವನದ ಕೊನೆಯಲ್ಲಿ ಭಗವಾನ್ ಮಹಾವಿಷ್ಣುವಿನ ಪಾದಗಳಲ್ಲಿ ಮೋಕ್ಷ ಮತ್ತು ಮುಕ್ತಿಯನ್ನು ಪಡಿತಾರೆ. ನಂತರ ಅವರು ಈ ಜನ್ಮದಲ್ಲಿಯೇ ವೈಕುಂಠವನ್ನ ಪಡಿತಾರೆ. ಮತ್ತು ಸಹಜವಾಗಿಯೇ ಯಾರಾದರೂ ಈ ದಿನ ಏಕಾದಶಿಯಂದು, ಅದರಲ್ಲೂ ವೈಕುಂಠ ಏಕಾದಶಿಯಂದು ಸಾವನ್ನಪ್ಪಿದರೆ ಅವರಿಗೆ ನೇರವಾಗಿ ಮಹಾವಿಷ್ಣುವಿನ ವೈಕುಂಠ ಲೋಕ ಪ್ರಾಪ್ತಿಯಾಗಿಸುತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಈ ದಿನ ಲಕ್ಷ್ಮೀನಾರಾಯಣರಿಗೆ ತುಳಸಿ ಹಾರದ ಮೂಲಕ ಪೂಜೆಯನ್ನ ಅರ್ಪಿಸಿ ನೈವೇದ್ಯವಾಗಿ ಅವಲಕ್ಕಿ ಮತ್ತು 27 ಏಲಕ್ಕಿಯನ್ನ ನೀವು ಅರ್ಪಣೆ ಮಾಡಬೇಕಾಗತ್ತೆ. ಮಾರನೇ ದಿನ ನೀವು ಸ್ವಲ್ಪ ಏಲಕ್ಕಿಯನ್ನು ಹಳದಿ ಬಣ್ಣದ ಕರ್ಚೀಫ್ನಲ್ಲಿ ಸುತ್ತಿ ನಿಮ್ಮ ಪರ್ಸ್ ಅಥವಾ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೋಬಹುದು. 15 ದಿನ ಈ ಏಲಕ್ಕಿಯನ್ನ ನಿಮ್ಮ ಪರ್ಸ್ ಅಥವಾ ಕ್ಯಾಶ್ ಬಾಕ್ಸ್ನಲ್ಲಿ ನೀವು ಇಟ್ಕೊಳ್ಬೋದಾಗಿದೆ. ಏಕೆಂದರೆ ಏಲಕ್ಕಿಯ ಒಂದು ಎನರ್ಜಿ 15 ದಿನ ಮಾತ್ರವೇ ಇರುತ್ತೆ. ತದನಂತರ ನೀವು ಅದನ್ನ ಮರದ ಕೆಳಗೆ ನೀವು ಹಾಕಬಹುದು. ಉಳಿದ ಏಲಕ್ಕಿಯಲ್ಲಿ 5 ಏಲಕ್ಕಿಯನ್ನ ಹಾಲಿನಲ್ಲಿ ಅರಿಶಿನ ಹಾಕಿ, ಜೊತೆಗೆ ಈ 5 ಏಲಕ್ಕಿ ಹಾಕಿ ಕುದಿಸಿ ಆರಿದ ನಂತರ ಸ್ನಾನದ ನೀರಿಗೆ ಮಾರನೇ ದಿನ ನೀವು 11ನೇ ತಾರೀಕು ಏನು ಸ್ನಾನ ಮಾಡ್ತೀರಾ, ಆ ಸ್ನಾನದ ನೀರಿಗೆ 10 ಚಮಚ ಏಲಕ್ಕಿ ಅರಿಶಿನ ಹಾಲನ್ನ ಮಿಶ್ರಣ ಮಾಡಿ ಇದರಿಂದ ನೀವು ಸ್ನಾನವನ್ನ ಮಾಡಿದಾಗ ನಿಮ್ಮ ಔರ ಶುದ್ಧೀಕರಣ ಆಗಿ ಸಪ್ತಚಕ್ರಗಳು ಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಸಂಪತ್ತು, ಹಣ, ಜನರನ್ನ ಆಕರ್ಷಣೆ ಮಾಡುತ್ತೆ. ಇದನ್ನು ನೀವು ಪ್ರತಿದಿನ 1 ತಿಂಗಳು ಮಾಡಿ 3 ತಿಂಗಳಲ್ಲಿ ಇದರ ಫಲಿತಾಂಶ ನಿಮಗೆ ತಿಳಿಯುತ್ತೆ. ಮಾರನೇ ದಿನ ಅಂದರೆ ದ್ವಾದಶಿ ದಿನ ಏಕಾದಶಿ ಆದ ನಂತರ ಲಕ್ಷ್ಮೀನಾರಾಯಣರಿಗೆ ಪೂಜೆಯನ್ನ ಮಾಡಿ ನೈವೇದ್ಯ ಮಾಡಿದಂತಹ ಅವಲಕ್ಕಿ ಏಲಕ್ಕಿಯನ್ನ, ಅಂದ್ರೆ ಏಕಾದಶಿ ಅಂದು ನೀವೇನು ನೈವೇದ್ಯ ಮಾಡಿರ್ತೀರಾ ಅವಲಕ್ಕಿ ಮತ್ತು ಏಲಕ್ಕಿಯನ್ನ ಅವೆರಡನ್ನು ಬೆರೆಸಿ ಅವಲಕ್ಕಿ ಪಾಯಸವನ್ನ ಮಾಡಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸೋದ್ರಿಂದಲೂ ಕೂಡ ಹಣ, ಸಂಪತ್ತು ಮತ್ತು ಜನರನ್ನ ನೀವು ಆಕರ್ಷಣೆ ಮಾಡಬಹುದಾಗಿದೆ. ವೈಕುಂಠ ಏಕಾದಶಿ ದಿನದಂದು ಭಕ್ತರು ತುಳಸಿಯ ದಾನವನ್ನು ಮಾಡಿದಾಗ ಭಗವಂತನಿಗೆ ತುಂಬಾ ಪ್ರೀತಿ ಅಂತ ಹೇಳ್ತಾರೆ. ನಿಮಗೆ ಅನುಕೂಲ ಇದ್ರೆ ಈ ದಿನ ಕಂಬಳಿ ಅಥವಾ ಧಾನ್ಯಗಳು, ಹೆಸರು ಕಾಳು, ಅವರೆಕಾಳು, ಕಡಲೆಕಾಳು ಇತ್ಯಾದಿ ಧಾನ್ಯಗಳನ್ನು ಕೂಡ ನೀವು ದಾನ ಮಾಡೋದ್ರಿಂದ ಒಳ್ಳೆಯ ಫಲ ಮತ್ತು ಧನದ ಆಕರ್ಷಣೆಯನ್ನು ಕೂಡ ನೀವು ಪಡಿಬೋದಾಗಿದೆ. ಹೀಗೆ ಮಾಡೋದ್ರಿಂದ ನಿಮಗೆ ಪುಣ್ಯ ಬರುತ್ತೆ ಎಂಬ ನಂಬಿಕೆ ಇದೆ. ಈ ದಿನ ಇನ್ನೂ ನಿಮಗೆ ಅನುಕೂಲ ಇತ್ತು ಅಂತಂದಾಗ ಗೋವನ್ನು ದಾನ ಮಾಡುವ ಸಂಪ್ರದಾಯವೂ ಕೂಡ ಇರುತ್ತೆ. ಸೊ ನೀವು ಗೋವನ್ನು ಕೂಡ ದಾನ ಮಾಡುವುದರಿಂದ ಸಕಲ ಸಂಪತ್ತು ನಿಮ್ಮದಾಗುತ್ತೆ ಅಂತ ಹೇಳಿ, ಜೊತೆಗೆ ಸಮಾಜದಲ್ಲಿ ಗೌರವ ಸಿಗುತ್ತೆ ಅಂತ ಶಾಸ್ತ್ರದಲ್ಲಿ ತಿಳಿಸಿರ್ತಕ್ಕಂಥದ್ದು. ವೈಕುಂಠ ಏಕಾದಶಿ ಎಂದು ನೀವೇನನ್ನು ಮಾಡಬಾರ್ದು, ಯಾವುದು ನಿಷಿದ್ಧ ಅಂತ ಅಂದಾಗ ಕೆಟ್ಟ ಆಲೋಚನೆಗಳನ್ನು ನೀವು ಬಿಡಬೇಕಾಗತ್ತೆ. ಇಂದು ನೀವು ಸುಳ್ಳನ್ನ ಆಡಬಾರದು, ಕೋಪಗೊಳ್ಳಬಾರದು. ನಿಮ್ಮ ಬಗ್ಗೆ ಯಾರೇ ಆರೋಪ ಮಾಡಿದ್ರೂ ಕೂಡ ನೀವು ಕೋಪ ಮಾಡ್ಕೋಬಾರ್ದು. ಮತ್ತು ಈ ದಿನ ಮಾಂಸಾಹಾರ ನಿಷೇಧ ಅಂತ ಹೇಳ್ತೀವಿ. ಮತ್ತು ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೂಡ ನೀವು ಸೇವನೆ ಮಾಡಬಾರ್ದು ಅಂತ ಕೂಡ ನಾವು ಹೇಳ್ತೀವಿ. ಮಸಾಲೆ ಪದಾರ್ಥ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಅತಿಯಾಗಿ ಉಪ್ಪನ್ನ ಸೇವನೆ ಮಾಡೋದ್ರಿಂದ ಈ ಧ್ಯಾನ, ಪೂಜೆ, ಜಪ, ತಪಗಳಲ್ಲಿ ನಮಗೆ ಶ್ರದ್ಧೆ ಬರೋದಿಲ್ಲ, ಮನಸ್ಸು ಚಂಚಲವಾಗುತ್ತೆ ಅಂತ ಹೇಳಿ ವೈದ್ಯರು ಕೂಡ ಇದನ್ನ ತಿಳಿಸಿರ್ತಕ್ಕಂಥದ್ದು. ಹಾಗಾಗಿ ಇವೆಲ್ಲ ನಿಷಿದ್ಧವಾಗಿರುತ್ತೆ. ಆಗಲೇ ಹೇಳಿದ ಹಾಗೆ ತುಳಸಿ ಗಿಡವನ್ನ ನೀವು ದಾನವಾಗಿ ಕೊಟ್ಟಲ್ಲಿ ಈ ದಿನ ಮಂಗಳಕರವೆಂದು ನಾವು ಪರಿಗಣಿಸ್ತೀವಿ. ತುಳಸಿಯನ್ನ ಸಂತೋಷ ಮತ್ತು ಸಮೃದ್ಧಿಯ ಸಂಕೇತ ಅಂತೇಳಿ ನಾವು ಹೇಳ್ತೀವಿ. ಇದನ್ನ ದಾನ ಮಾಡೋದ್ರಿಂದ ಭಗವಂತನ ಕೃಪೆಗೆ ನೀವು ಪಾತ್ರರಾಗೋದಲ್ಲದೆ ನಿಮ್ಮ ಜೀವನದಲ್ಲಿ ಹಣ ಮತ್ತು ಧಾನ್ಯಗಳ ಕೊರತೆ ಬರೋದಿಲ್ಲ ಅಂತೇಳಿ ಶಾಸ್ತ್ರ ತಿಳಿಸಿರುತ್ತೆ. ಇವಿಷ್ಟು ಏಕಾದಶಿಯ ಒಂದು ಆಚರಣೆಯ ಮಹತ್ವ, ಏನನ್ನ ನೈವೇದ್ಯ ಮಾಡಬೇಕು, ಯಾವುದನ್ನ ನಿಷೇಧ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಷಯ ಆಗಿರುತ್ತೆ. ಶ್ರದ್ಧಾ ಭಕ್ತಿಯಿಂದ ಕಾಯ ವಾಚ ಮನಸ ಭಗವಂತನಿಗೆ ನಿಮ್ಮನ್ನು ನೀವು ಅರ್ಪಿಸಿಕೊಂಡು ನೈವೇದ್ಯವಾಗಿ ಏಲಕ್ಕಿ ಮತ್ತು ಹಾಲನ್ನು ಅರ್ಪಣೆ ಮಾಡಿ. ಇದರಿಂದ ಕೂಡ ನೀವು ಜನ ಧನ ಸಂಪತ್ತನ್ನು ನೀವು ಆಕರ್ಷಣೆ ಮಾಡಬಹುದಾಗಿದೆ. ಇವಿಷ್ಟು ಈ ವಿಡಿಯೋದ ವಿಷಯ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.